ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. Oh my god, Bhagya finally rebel ಭಾಗ್ಯನ ನೋಡ್ತಾ ಇದ್ದೀವಿ. ಇಷ್ಟು ದಿನ ಇದ್ದಂಥ ಭಾಗ್ಯನೇ ಬೇರೆ, ಇನ್ನು ಮುಂದೆ ಇರ್ತಕ್ಕಂಥ ಭಾಗ್ಯನೇ ಬೇರೆ. ಕೋರ್ಟಿನ ಕಟೆಗಡೆಗೆ ಬಂದು ನಿಲ್ತಾ ಇದೆ ತಾಂಡವ್ ಮತ್ತು ಭಾಗ್ಯ ಸಂಸಾರ. ಹಾಗಿದ್ರೆ ಏನಪ್ಪ ಆಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಯಾವುದೇ ಕಾರಣಕ್ಕೂ ಏನು ಭಾಗ್ಯನ ಒಪ್ಕೊಳ್ಳೋ ಮಾತೇ ಇಲ್ಲ. ನನ್ನ ಮಕ್ಳಿಗೋಸ್ಕರ ಸುಮ್ಮನಿದ್ದೆ, ಆದರೆ ನನ್ನ ಮಕ್ಕಳಿಗೆ ನಾನು ಬೇಕಾಗಿಲ್ಲ. ನನ್ನ ಮಕ್ಕಳನ್ನ ನಾನು ಅಷ್ಟೆಲ್ಲ ಪ್ರೀತಿ ಮಾಡಿದ್ರು ಕೂಡ ಅವ್ರಿಗೆ ಅಮ್ಮನೇ ಬೇಕು. ಅಮ್ಮ ಸಪ್ರೇಟ್ ಆಗಬಾರ್ದು, ಅಮ್ಮ ಮನೆಯಿಂದ ಆಚೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನನಗೆ ಸುಳ್ಳು ಹೇಳಿದ್ರು, ನಾಟಕ ಮಾಡಿದ್ರು. ಅಂದಮೇಲೆ ನಾನು ಯಾಕೆ ಸುಮ್ಮನೆ ಇರಬೇಕು? ಇಷ್ಟು ದಿನ ಏನು ಬೇಡ ಅಂತ ಹೋಲ್ಡ್ ಮಾಡಿ ಇಟ್ಟಿದಂತಹ ಡಿವೋರ್ಸ್ ಮ್ಯಾಟರ್ನ ನಾನು ಮತ್ತೆ ತೆಗಿತೀನಿ. ಯಾವುದೇ ಕಾರಣಕ್ಕೂ ಸುತಾರಾಮ್ ಈ ಭಾಗ್ಯನ ಈ ಮನೇಲಿರೋದಕ್ಕೆ ಬಿಡೋದಿಲ್ಲ. ಈ ಮನೆ ಯಜಮಾನ ನಾನು, ಯಾರು ಇರಬೇಕು ಅಂತ ಡಿಸೈಡ್ ಮಾಡೋದು ನಾನೇ. ಯಾರನ್ನ ಬೇಕಿದ್ರೂ ಹೊರಗಡೆ ಕಳಿಸ್ತೀನಿ ಅಂತ ಫುಲ್ ಅಹಂಕಾರದಲ್ಲಿ ಮಾತಾಡ್ತಿದ್ದಾರೆ. ಇನ್ನು ಮುಂದೆ ನಾನು ಭಾಗ್ಯ ಇಬ್ಬರು ಕೂಡ ಸಪ್ರೇಟ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ರೀಸ್ಟಾರ್ಟ್ ಆಗುತ್ತೆ ಅಂತ, ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ರೆ ಕುಸುಮ ಅವರು ಇನ್ನು ಮುಂದೆ ಇದೇ ನಡೆಯುತ್ತೆ ಅಂತ ಹೇಳ್ತಿದ್ದಾನೆ ತಾಂಡವ್. ಇಷ್ಟು ದಿನ ನಡೆದಿದ್ದೆ ಬೇರೆ, ಇನ್ನು ಮುಂದೆ ಆಗುವುದೇ ಬೇರೆ ಅಂತ. ಆ ಕಡೆ ಶ್ರೇಷ್ಠ ಕತೆ ಅಂತೂ ಮುಗೀತು. ಸುಂದ್ರಿ ಅವರೇ ಕೈ ಮಾಡಿಬಿಟ್ರು ಶ್ರೇಷ್ಠಗೆ. ಇದರಿಂದ ಕೋಪ ಮಾಡ್ಕೊಂಡಂತ ಶ್ರೇಷ್ಠ ಏನು ಮಾಡ್ಕೋತೀಯ, ಚಾಡಿ ಏನು ಓನರ್ ಅಜ್ಜ ಹತ್ರ ಹೋಗಿ ಚಾಡಿ ಹೇಳ್ತೀಯ, ಕುಸುಮ ಮನೆಗೆ ಹೋಗ್ತೀಯ, ಏನು ಬೇಕಿದ್ರು ಮಾಡು, ಯಾವುದಕ್ಕೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದು ಅಂತ ಹೇಳ್ತಾರೆ. ನೋಡ್ತಾರು ಏನು ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಹೋಗಿ ಆದಿರಂಬ ಬೀದಿರಂಬ ಮಾಡಿ ಇರೋ ಬರೋ ಜನನೆಲ್ಲ ಸೇರಿಸ್ಬಿಡ್ತಾರೆ ಸುಂದ್ರಿ ಅವರು. ಈ ಕಡೆ ಶ್ರೇಷ್ಠ ಬಂದು ಏನು ಮಾಡ್ತಿದ್ಯಾ ನೀನು, ನಿನ್ನ ಹಾರಾಟ ಚೀರಾಟ ಜಾಸ್ತಿ ಆಯಿತು, ಸುಮ್ಮನೆ ಇಲ್ಲಿಂದ ಎದ್ದು ಇಲ್ಲಿಂದ ಹೋಗ್ತಾ ಇರು ಸುಂದ್ರಿ, ಈ ರೀತಿಯೆಲ್ಲ ಚೀಪ್ ಗಿಮಿಕ್ ಮಾಡೋದಕ್ಕೆಲ್ಲ ನಾನು ಬರ್ತೀನಿ ಅಂತ ಅನ್ಕೋಬೇಡ ಅಂತ ಹೇಳ್ತಿದ್ದಾರೆ. ನಂತರ ಇದನ್ನೆಲ್ಲ ನೋಡಿದೆ ತಡ ನೋಡಿದ್ರ ಹೇಗೆ ನನಗೆ ಎಷ್ಟು ಕಿರುಕುಳ ಕೊಟ್ಟು ಮನೇಲಿ ಊಟ ಬಟ್ಟೆ ಕೊಡಲ್ಲ, ಎಷ್ಟೆಲ್ಲ ಕಿರುಕುಳ ಕೊಡ್ತಾರೆ ಅಂತ ಹೇಳ್ತಿದ್ರೆ ಏನಮ್ಮ ಇದು, ಅತ್ತೆನ ಯಾರಾದರೂ ಹೆಸರಿಂದ ಮಾತಾಡ್ಸ್ತಾರೆ? ಇವತ್ತಿನವರೇ ಹಾಗೆ ಹೇಗೆಲ್ಲ ನೋಡ್ಸ್ ನಡ್ಸ್ಕೋತೀರಾ ನೋಡಿ ಅತ್ತೆನ ಅಂದಾಗ ಯಾರು ಹೇಳಿದ್ದು ಈಕೆ ನನ್ನ ಅತ್ತೆ ಅಂತ, ಇವಳು ನನ್ನ ಅತ್ತೆನೇ ಅಲ್ಲ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ಅಲ್ಲ ಅಂತ ಹೇಗೆ ಹೇಳ್ತಿದ್ದಾಳೆ, ಇಷ್ಟೆಲ್ಲ ಆದ ತಕ್ಷಣ ನಾನು ಇವ್ರ ಅತ್ತೆನೇ ಬೇಕಿದ್ರೆ ನೋಡಿ ಅಂತ ಹೇಳಿ ಎಂಗೇಜ್ಮೆಂಟ್ ಫೋಟೋಸ್ನ ತೋರಿಸ್ತಿದ್ದಾರೆ. ಈ ಕಡೆ ಅಷ್ಟರಲ್ಲಿ ಈ ಕಡೆ ಬಂದಿದ್ದೆ ಶ್ರೇಷ್ಠ ಅಪ್ಪ ಕೆನ್ನೆಗೆ ಬಾರಿಸ್ಬಿಡ್ತಾರೆ. ತಕ್ಷಣ ಸದ್ಯ ನೀವಾದರೂ ಬಂದ್ರಲ್ಲ ನೋಡಿ, ನನ್ನನ್ನು ಹೇಗೆ ಮನೆಯಿಂದ ಹೊರಗಡೆ ಹಾಕ್ತಿದ್ದಾಳೆ ಅಂದಾಗ ಏನೇ ಈ ರೀತಿ ನಡ್ಕೊಳ್ಳೋದ ಅತ್ತೆ ಜೊತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ನೀವೆಲ್ಲ ಜೊತೆಲೇ ಇದ್ರ ಅಂತ ಕೇಳ್ತಿದ್ರೆ ಹೌದು ನಾವೆಲ್ಲ ಕೂಡ ಜೊತೆಲೇ ಇದ್ವಿ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ಈ ಮಾತನ್ನ ಕೇಳಿ ಅವ್ರಿಗೆ ಶಾಕ್ ಆಗ್ತಾ ಇದ್ರೆ ಈ ಕಡೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಮಕ್ಕಳು ಅಮ್ಮ ಬೇಕು ಅಂದಾಗ ರೂಮಲ್ಲಿ ಲಾಕ್ ಹಾಕ್ಬಿಡ್ತಾರೆ ತಾಂಡವ್. ನಂತರ ಈ ಕಡೆ ಮನೆಯವರೆಲ್ಲ ಏನು ಮಾಡ್ತಿದ್ಯಾ ತಾಂಡವ್, ಹುಚ್ಚಾಟ ನಡೀತಿದೆ ನಿಂದು, ಜಾಸ್ತಿ ಆಯಿತು ಅಂದಾಗ ನೀವು ಅಷ್ಟೇ ಏನೂ ಹೇಳೋ ಯೋಗ್ಯತೆ ಇಲ್ಲ, ಈ ಮನೆ ಯಜಮಾನ ನಾನು, ನಿಮ್ಮ ಕೆಲಸ ಜಸ್ಟ್ ಉಣ್ಕೊಂಡು ತಿನ್ಕೊಂಡು ಬಿದ್ದಿರೋದೇ ಹೊರತು ಇವೆಲ್ಲ ಮಾತುಗಳನ್ನ ಆಡೋ ಯೋಗ್ಯತೆ ನಿಮಗಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಅಪ್ಪ ಅಮ್ಮಂಗೂ ಶಾಕ್ ಆಗತ್ತೆ. ನಂತರ ಈ ಕಡೆ ಯಾವುದೇ ಕಾರಣಕ್ಕೂ ಈ ಭಾಗ್ಯ ನನ್ನ ಮನೇಲಿ ಇರ್ಕೂಡ್ದು, ನಾನು ಇರೋಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಹೋಗಿ ಬೀರುನಲ್ಲಿ ಭಾಗ್ಯ ಬಟ್ಟೆ ಒಡವೆ ಎಲ್ಲಾನು ಕೂಡ ತಗೊಂಡು ಬಂದಿದ್ದೆ. ಭಾಗ್ಯ ಮೇಲೆ ಬಿಸಾಡಿ ಹೋಗ್ತಾ ಇರು, ಇನ್ನು ಈ ಮನೇಲಿ ನೀನು ಇರ್ಕೂಡ್ದು ಅಂತ ಹೇಳ್ತಾರೆ. ಅದಕ್ಕೆ ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ರ ಅಂತ ಹೇಳಿದಾಗ, ಹೌದು ನಿಜಾನೇ ಹೇಳ್ತಿದ್ದೀನಿ, ನಿನ್ನ ಬರಿಗೈಯಲ್ಲಿ ಕಳಿಸ್ಬೇಕು ಅನ್ನೋ ನಾ ಆಸೆ ನನಗೂ ಕೂಡ ಇಲ್ಲ, ಅಷ್ಟೊಂದು ಕ್ರೂರಿ ಕೂಡ ನಾನಲ್ಲ, ಅದಕ್ಕೋಸ್ಕರನೇ ಒಂದಷ್ಟು ಬಟ್ಟೆ ಒಡವೆ ಮತ್ತು ದುಡ್ಡನ್ನು ಕೂಡ ಒಂದಷ್ಟು ಕಟ್ಟನ್ನ ಇಟ್ಟಿದ್ದೀನಿ, ತೊಗೊಂಡು ಹೋಗ್ತಾ ಇರುವಂಥ ಬ್ಯಾಗ್ ಬಿಸಾಡ್ತಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಏನು ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೋಗೋ ಮಾತೇ ಇಲ್ಲ ಅಂತ ಹೇಳಿದ್ದೆ. ಹೋಗಿ ಬ್ಯಾಗನ್ನು ತಗೊಂಡು ಸ್ಟೆಪ್ಸ್ ಹತ್ಕೊಂಡು ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ, ಎಲ್ಲಿಗ ಈ ಮನೆಯಿಂದ ಆಚೆಗೆ ಹೋದ್ರೆ ತಾನೇ ನಾನು ಯಾವುದೇ ಕಾರಣಕ್ಕೂ ಆಚೆ ಹೋಗೋ ಮಾತೇ ಇಲ್ಲ, ನಿಮ್ಮ ಡಿವೋರ್ಸ್ಗೆ ಯಾರು ಸಿಗ್ನೇಚರ್ ಹಾಕ್ತಾರೆ, ನಿಮ್ಮ ಡಿವೋರ್ಸ್ ಪೇಪರ್ಗೂ ಕೂಡ ನಾನು ಸೈನ್ ಮಾಡಲ್ಲ ಅಂದಾಗ, ಹೌದಾ ಕೋರ್ಟ್ಗೆ ಹೋಗ್ತೀನಿ ಅಂದಾಗ ಕೋರ್ಟ್ಗೆ ನಾನು ಬರ್ತೀನಿ, ಕೋರ್ಟಲ್ಲೇ ಉತ್ತರ ಕೊಡ್ತೀನಿ, ಹೇಗೆ ನೀವು ನನ್ನನ್ನು ಈ ಮನೆಯಿಂದ ಆಚೆ ಹಾಕ್ತೀರಾ, ನೋಡೇ ಬಿಡ್ತೀನಿ ಅಂತ ಸವಾಲ್ಗೆ ಸವಾಲು ಎಸೆತಿದ್ದಾಳೆ. ಎಷ್ಟು ಧೈರ್ಯ ಇರಬೇಕು, ಯಾವ ಧೈರ್ಯದಿಂದ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತಿದ್ರೆ ನನ್ನ ಅತ್ತೆ ಮಾವನ ಧೈರ್ಯದಿಂದ, ಈ ಮಾಂಗಲ್ಯ ಧೈರ್ಯದಿಂದ ಅಂತ ಹೇಳಿ ತನ್ನ ಮಕ್ಳ ಹತ್ರ ಹೋಗಿ ಬಾಗ್ಲು ತೆಗೆದು ಈ ಕಡೆ ಮಕ್ಳುಗಳನ್ನ ಅಪ್ಕೊಂಡು ಈ ಕಡೆ ಮಾತು ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಮಕ್ಕಳು ಕೂಡ, ಅಮ್ಮ ನೀವು ಹೋಗಬೇಡಿ ಅಂದಾಗ, ಇಲ್ಲ ಮಕ್ಕಳ ನನ್ಗೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ನಿಮಗೆ ಅಪ್ಪ ಅಮ್ಮ ಜೊತೆಲಿರ್ಬೇಕು ಅನ್ನೋ ಆಸೆ ತಾನೇ, ಖಂಡಿತ. ಇನ್ನು ಮುಂದೆ ಇದ್ದಿದ್ದ ಭಾಗ್ಯನೇ ಬೇರೆ, ಇನ್ನು ಮುಂದೆ ಇರೋ ಭಾಗ್ಯನೇ ಬೇರೆ, ಎಲ್ಲದಕ್ಕೂ ಕೂಡ ನಿಮ್ಮಪ್ಪ ಎದುರಾಗಿ ನಿಂತರು ಅವ್ರಿಗೆ ಎದುರಾಗೆ ನಿಂತು ಉತ್ತರ ಕೊಡ್ತೇನೆ, ಇನ್ನು ಯಾವುದಕ್ಕೂ ಕೂಡ ನಿಮ್ಮಪ್ಪ ಆಡಿಸೋದಕ್ಕೆಲ್ಲ ತಲೆ ಆಡಿಸ್ಕೊಂಡು ಕೂರೋದಿಲ್ಲ, ನನ್ನ ಮಕ್ಕಳಿಗೆ ಅಪ್ಪ ಅಮ್ಮ ಬೇಕು ಅಂದಮೇಲೆ ಜೊತೆಲೇ ಇದ್ದೇ ಇರ್ತೀವಿ, ಬನ್ನಿ ಮಕ್ಕಳ ಅಂತ ಹೇಳಿ ಕೆಳಗಡೆ ಕರ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮ ಅವರು, ನಿನಗೆ ತಲೆ ಕೆಟ್ಟಿದೆ ತಾಂಡವ ಅಂತಿದ್ರೆ, ನನಗಲ್ಲ ತಲೆ ಕೆಟ್ಟಿರೋದು, ನಿನಗೆ ಅಹಂಕಾರ ನೆತ್ತಿಗೆ ಅಂತ ಹೇಳ್ತಿದ್ರೆ, ನನಗಲ್ಲ ನಿಮಗೆ ಅಹಂಕಾರ ನೆತ್ತಿಗೆ ಇರೋದು, ಇಷ್ಟ ಇಲ್ದಿರೋ ಮಗನ ಸೊಸೆ ಜೊತೆ ಬದುಕು ಅಂತ ಹೇಳ್ತಿದ್ರಲ್ಲ, ನನ್ನ ಜೀವನನೇ ಸರ್ವನಾಶ ಮಾಡಿಬಿಟ್ರಿ ನೀವು, ಇಷ್ಟ ಇಲ್ದೇ ಇರೋಳನ್ನ ಮದುವೆ ಆಗಲಿ ಈಗಲೇ ಬಿಡ್ತೀನಿ ಅಂದ್ರೂ ಕೂಡ ಅದಕ್ಕೆ ಅವಕಾಶ ಕೊಡ್ತಿಲ್ಲ ಅಂತಿದ್ರೆ ಇವತ್ತು ನಿನ್ನ ಜೀವನ ಹಾಳಾಗ್ತಿದೆ, ಇಂಥ ಹೆಂಡತಿಗಿಂತ ಇನ್ನೆಂಥ ಹೆಂಡತಿ ಬೇಕು ನಿನಗೆ ಅಂದಾಗ, ಇಂಥ ಹೆಂಡತಿ ಅಲ್ಲ ಅವಳು, ಮನೆಗೆ ಅಮ್ಮಂಗೆ ಒಳ್ಳೆಯವ್ರು ಇರ್ಬೋದು, ಆದರೆ ಮಗನಿಗೆ ಬಾಳ್ಬೇಕಾಗಿರೋದು ನಾನು, ನೀನು ಈ ಮನೆಗೆ ಒಳ್ಳೆ ಸೊಸೆ ನೀನು ಕರ್ಕೊಂಡು ಬಂದೇ ಹೊರತು ಮಗನಿಗೆ ಒಳ್ಳೆ ಹೆಂಡತಿ ಬೇಕು ಅಂತ ತರಲಿಲ್ಲ, ಇವತ್ತು ನನ್ನ ಜೀವನ ಹಾಳಾಗಿರೋದಕ್ಕೆ ಕಾರಣ ನೀನೇನಾ ಅಂತ ಬೊಟ್ಟು ಮಾಡಿ ಅಮ್ಮಂಗೆ ತೋರಿಸ್ತಿದ್ರೆ, ಅಯ್ಯೋ ಈ ರೀತಿ ಹೇಳೋಕ್ಕಿಂತ ಒಂದು ತೊಟ್ಟು ವಿಷ ಕೊಟ್ಬಿಡು ತಾಂಡವ್ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕುಸ್ತೋಗಿರೋ ಅಮ್ಮ ನಂತರ ಈ ಕಡೆ ಭಾಗ್ಯ ಬರ್ತಿದ್ದಾಗೆ, ಎಲ್ಲೋ ಎಲ್ಲೂ ಕೂಡ ಹೋಗೋದಿಲ್ಲ, ಏನು ಮಾಡ್ಕೋತೀರಾ ನೀವು ಅಂತ ಕೇಳ್ತಿದ್ರೆ, ಯಾರು ನಿನ್ನ ಮಕ್ಳನ್ನ ಕರ್ಕೊಂಡು ಬಾ ಅಂತ ಹೇಳುದು, ನೀನು ಹೋಗೋ ತನಕ ಮಕ್ಳುಗಳು ಆಚೆ ಬರಬಾರ್ದು ಅಂತಾನೆ ಲಾಕ್ ಆಗಿದ್ದು ಅಂತಾಗ ಯಾರು ಹೋಗ್ತೀನಿ ಅಂತ ಹೇಳಿದ್ದು ಇಲ್ಲಿಂದ, ನಾನು ಹೇಳದ್ನ ನಿಮಗೆ ಇಲ್ಲಿಂದ ಹೋಗ್ತೀನಿ ಅಂತ, ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋ ಮಾತೇ ಇಲ್ಲ ಅಂತಿದ್ದಾರೆ. ಏನು ಹೋಗೋದಿಲ್ವಾ, ಯಾಕೆ ಹೋಗೋದಿಲ್ಲ ನೀನು, ಹೋಗ್ಲೇಬೇಕು ಇಲ್ಲಿಂದ ಅಂತಿದ್ದಾಗ ಯಾಕೆ ಹೋಗ್ಲೆ, ಹೋಗೋದಿಲ್ಲ, ಇನ್ ಏನೇ ಇದ್ರೂ ನಾನು ಮಾತಾಡ್ತೀನಿ, ನೀವು ಮುಚ್ಕೊಂಡು ಕೇಳಬೇಕು ಅಷ್ಟೇ, ವಿನಾಕಾರಣ ತುಟ್ಟಕ್ ಪಿಟ್ಟಕ್ ಅನ್ನೋ ಹಂಗಿಲ್ಲ ಅಂತ ಹೇಳಿ ಜಬರ್ದಸ್ತ್ ಹೀರೋಯಿಸಮ್ ತೋರಿಸ್ತದಾಳೆ ಭಾಗ್ಯ.
ಇಷ್ಟು ದಿನ ಭಾಗ್ಯ ಅವತಾರನ ನೋಡಿದ್ದೇ ಬೇರೆ, ಈಗ ನೋಡ್ತಿರೋ ಅವತಾರನೇ ಬೇರೆ. ತಾಂಡವ್ ಸ್ಟನ್ ಆಗ್ಬಿಟ್ಟಿದ್ದಾರೆ. ಭಾಗ್ಯ ಒಂದೊಂದು ಮಾತಿಗೂ ಹಾಗೆ ಚಾಟಿ ಏಟು ಬೀಸ್ತಾ ಇದೆ. ಹಾಗಿದ್ರೆ ಇಲ್ಲಿ ತಾಂಡವ್ ಕತೆ ಏನಾಗುತ್ತೆ? ತಾಂಡವ್ ಏನ್ ಡಿಸಿಷನ್ ತಗೋಬಹುದು? ಡೈರೆಕ್ಟ್ ಡೈರೆಕ್ಟ್ ಆಗಿ ಮನೆಯವ್ರ ಮುಂದೆನೆ ಎದ್ದು ನಿಂತಿರೋ ತಾಂಡವ್ ಭಾಗ್ಯಗೆ ಡಿವೋರ್ಸ್ ಕೊಡೋದಕ್ಕೆ ಮನೆಯಿಂದ ಆಚೆ ಹೋಗ್ತಾರ ಅಥವಾ ಮನೇಲಿ ಇತ್ಕೊಂಡೆ ಇಬ್ಬರ ನಡುವೆ ಕಾನೂನಿನ ಹೋರಾಟ ನಡೆಯುತ್ತಾ? ಕೋರ್ಟ್ ಮೆಟ್ಟಿಲು ಏರ್ತಿದೆ ಭಾಗ್ಯ ಮತ್ತೆ ತಾಂಡವ್ ಸಂಸಾರ. ಆದ್ರೆ ಆ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಎಂಟ್ರಿ ಆಗೋದ್ರ ಜೊತೆಗೆ ಇಲ್ಲಿ ತಾಂಡವ್ಗೆ ತಲೆ ಬಿಸಿ ಶುರುವಾಗಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.